ನಮಸ್ಕಾರ ಪ್ರಿಯ ಪ್ರೇಕ್ಷಕರೇ, ಸ್ವಾಗತ rashi Rahasya ಚಾನಲ್ಗೆ. ಇಂದು ನಾವು ನೋಡೋಣ 2026ರಲ್ಲಿ ಸಿಂಹ ರಾಶಿಯವರ ಭವಿಷ್ಯ. ಈ ವರ್ಷ ನಿಮ್ಮ ಜೀವನದಲ್ಲಿ ಏನೆಲ್ಲ ಹೊಸ ಬೆಳಕುಗಳು, ಅವಕಾಶಗಳು ಮತ್ತು ತಿರುವುಗಳು ಬರಲಿವೆ ಅನ್ನೋದನ್ನು. ಸಿಂಹ ರಾಶಿಯವರು ಸೂರ್ಯನ ಮಕ್ಕಳು. ನೀವು ಬೆಳಕನ್ನು ತರುತ್ತೀರಿ, ಜನರ ಗಮನ ಸೆಳೆಯುತ್ತೀರಿ. ಆದರೆ ಕೆಲವೊಮ್ಮೆ ಆ ಹೊಳಪಿನ ಹಿಂದೆ ಅಳಿಯದ ಒತ್ತಡ, ಏಕಾಂತತೆ ಇರುತ್ತದೆ. 26 ನಿಮ್ಮೊಳಗಿನ ಆ ನಿಜವಾದ ಸಿಂಹವನ್ನು ಹೊರತರುವ ವರ್ಷ. ಈ ವರ್ಷ ನೀವು ನಿಮ್ಮ ಗೌರವ, ಪ್ರೀತಿ, ಕೆಲಸ ಮತ್ತು ಜೀವನದ ಗುರಿಯನ್ನೆಲ್ಲ ಹೊಸ ರೀತಿಯಲ್ಲಿ ಅರ್ಥ ಮಾಡಿಕೊಳ್ಳುತ್ತೀರಿ. 26ರ ಆರಂಭದಲ್ಲಿ ಸೂರ್ಯನ ಪ್ರಭಾವ ಬಲವಾಗಿರುತ್ತದೆ. ಗುರುಗ್ರಹ ಐದನೇ ಸ್ಥಾನದಲ್ಲಿ ಆಶೀರ್ವಾದ ನೀಡುತ್ತಿದ್ದಾನೆ. ಇದು ಹೊಸ ಅವಕಾಶಗಳು, ಮಕ್ಕಳ ಭಾಗ್ಯ, ಕಲಾ ಪ್ರತಿಭೆ ಮತ್ತು ಹೊಸ ಸಂಬಂಧಗಳಿಗೆ ಉತ್ತಮ. ಶನಿಗ್ರಹ ಸಪ್ತಮ ಸ್ಥಾನದಲ್ಲಿ ಕುಳಿತು ನಿಮ್ಮ ಜೀವನದ ಪರೀಕ್ಷೆ ಮಾಡುತ್ತಾನೆ. ವಿಶೇಷವಾಗಿ ವೈಯಕ್ತಿಕ ಸಂಬಂಧಗಳಲ್ಲಿ ರಾಹು ಕೇತುಗಳ ಚಲನೆ ಹೊಸ ಆತ್ಮಜಾಗೃತಿ ಮತ್ತು ತಿರುವು ತರಬಹುದು. ಈ ವರ್ಷ ನಿಮ್ಮ ಆಂತರಿಕ ಬೆಳಕು ಹೊರಹೊಮ್ಮುತ್ತದೆ. ಆದರೆ ಅದಕ್ಕೆ ಮುಂಚೆ ಕೆಲವು ಪರೀಕ್ಷೆಗಳು ಬರಬಹುದು. ಆರ್ಥಿಕ ನಿರ್ಧಾರಗಳು, ವಿಶ್ವಾಸ ಸಂಬಂಧಿತ ವಿಷಯಗಳು ಮತ್ತು ಕುಟುಂಬದ ಒಳಗಿನ ಭಿನ್ನಾಭಿಪ್ರಾಯಗಳು. ಪ್ರೀತಿ. ಜನವರಿ, ಫೆಬ್ರವರಿಯಲ್ಲಿ ಹಳೆಯ ವ್ಯಕ್ತಿಯೊಬ್ಬರು ನಿಮ್ಮ ಜೀವನಕ್ಕೆ ಮರಳಿ ಬರಬಹುದು. ಮಾರ್ಚ್ನಿಂದ ಹೊಸ ವ್ಯಕ್ತಿ ಪ್ರವೇಶಿಸಬಹುದು, ನಿಮ್ಮ ಜೀವನದ ದೃಷ್ಟಿಕೋನ ಬದಲಾಯಿಸುವ ರೀತಿಯಲ್ಲಿ. ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ಪ್ರೀತಿಯ ತೀವ್ರತೆ ಹೆಚ್ಚಾಗಬಹುದು. ಆದರೆ ಧೈರ್ಯದಿಂದ ನಡೆದುಕೊಳ್ಳಿ, ಅನಾವಶ್ಯಕವಾದ ವಿವಾದಗಳನ್ನು ತಪ್ಪಿಸಿ. ಆಗಸ್ಟ್, ಸೆಪ್ಟೆಂಬರ್ ವೇಳೆಗೆ ವಿವಾಹ ಯೋಗ ಬಲವಾಗಿರುತ್ತದೆ. ಹಳೆಯ ಪ್ರೀತಿಯಲ್ಲಿ ಮನದ ಗಾಯ ಇದ್ದರೆ ಅದು ಸಂಪೂರ್ಣ ಗುಣವಾಗುತ್ತದೆ. ವಿವಾಹಿತರಾದವರಿಗೆ ಈ ವರ್ಷ ಹೆಚ್ಚು ಅರ್ಥಮಯ ಸಮಯ, ಪರಸ್ಪರ ಗೌರವ ಮತ್ತು ನಂಬಿಕೆ ಹೆಚ್ಚುತ್ತದೆ. ಕುಟುಂಬದಲ್ಲಿ ಹೊಸ ಸದಸ್ಯರ ಆಗಮನ ಸಾಧ್ಯತೆ.